ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಗಂಗಾಧರ ಜಗದ್ಗುರುಗಳು ಕೇವಲ ಜಗದ್ಗುರುಗಳ ಆಗಿರದೆ ಮಾತೃ ಹೃದಯಿಗಳಾಗಿದ್ರು ಅನ್ನುವಂತಹದ್ದು ಬಹಳ ಮುಖ್ಯವಾಗತ್ತೆ. ಯಾರೇ ಎಷ್ಟೇ ಹೊತ್ತಿಗೆ ಮುಕ್ತಿ ಮಂದಿರಕ್ಕೆ ಬಂದ್ರೂ ಕೂಡ ಬಂದಂತವರು ಹಸಿವಿನಿಂದ ಹೋಗಬಾರದು ಅಂತ ಹೇಳಿ ತ್ರಿಕಾಲ ದಾಸೋಹದ ವ್ಯವಸ್ಥೆಯನ್ನು ಕೂಡ ಆ ಕಾಲದಲ್ಲಿಯೇ ಮಾಡಿದ್ರು. ಸುತ್ತಮುತ್ತಲಿನ ಎಲ್ಲಾ ರೈತರು ತಾವು ಬೆಳೆದಂತಹ ಮೊದಲನೇ ಬೆಳೆಯನ್ನ ಜಗದ್ಗುರುಗಳ ಪಾದಗಳಿಗೆ ಅರ್ಪಿಸ್ತಾ ಇದ್ರು. ಹೀಗೆ ಬಂದಂತಹ ಎಲ್ಲ ದವಸ ಧಾನ್ಯಗಳನ್ನ ಶೇಖರಿಸಿಟ್ಟುಕೊಂಡು ಅದರಲ್ಲಿ ಭಕ್ತರಿಗಾಗಿ ಪ್ರತಿನಿತ್ಯ ದಾಸೋಹವನ್ನ ಏರ್ಪಡಿಸ್ತಾ ಇದ್ರು. ನೀವು ರಾತ್ರಿ ಆದ್ರೂ ಸರಿ, ಬೆಳಗ್ಗೆ ಆದ್ರೂ ಸರಿ, ಯಾವುದೇ ಕಾಲಮಾನದಲ್ಲಿ ಕೂಡ ಮುಕ್ತಿ ಮಂದಿರಕ್ಕೆ ಮತ್ತು ರಂಭಾಪುರಿ ಪೀಠಕ್ಕೆ ಭೇಟಿ ನೀಡಿದರೆ ಬಂದಂತಹ ಯಾವ ಒಬ್ಬ ಭಕ್ತನು ಕೂಡ ಹಸಿವಿನಿಂದ ಮತ್ತೆ ಮರಳಿ ಹೋಗ್ತಾ ಇರ್ಲಿಲ್ಲ. ಅಂತಹ ಒಂದು ದಾಸೋಹದ ವ್ಯವಸ್ಥೆಯನ್ನ ಜಗದ್ಗುರುಗಳು ಆ ಕಾಲದಲ್ಲಿ ಮಾಡಿಸಿದ್ರು ಅನ್ನುವಂತಹದ್ದು. ಜೊತೆಗೆ ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಯಾರಾದರೂ ಗುರುಗಳ ಬಳಿಗೆ ಬಂದು ನಾನು ವೇದಾಧ್ಯಯನ, ಶಾಸ್ತ್ರಾಧ್ಯಯನ ಮಾಡ್ತೇನೆ ಅಥವಾ ಮತ್ತಿನ್ಯಾವುದು ವೀರಶೈವ ಧರ್ಮದ ಅನೇಕ ಅಧ್ಯಯನಗಳನ್ನ ಮಾಡ್ತೇನೆ ಅಂತಂದ್ರೆ ಅಂಥವರಿಗೆ ಉಳಿದುಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಊಟ ಬಟ್ಟೆ ಎಲ್ಲವನ್ನ ಕೊಟ್ಟು ವಿದ್ಯಾದಾನವನ್ನು ಕೂಡ ಜಗದ್ಗುರು ಮಹಾ ಸನ್ನಿಧಿ ವೀರಗಂಗಾಧರ ಸನ್ನಿಧಿಯವರು ಮಾಡ್ತಾ ಇದ್ರು ಅನ್ನುವಂತಹದ್ದು. ಯಾರಿಂದಲೂ ಕೂಡ ಏನನ್ನೂ ಅಪೇಕ್ಷೆ ಪಡದೆ ಭಕ್ತರು ಪ್ರೀತಿಯಿಂದ, ಭಕ್ತರು ಭಕ್ತಿಯಿಂದ ಕೊಟ್ಟಂತಹ ಕಾಣಿಕೆಯನ್ನ ಸ್ವೀಕರಿಸಿ ಅದರಿಂದಲೇ ಈ ಎಲ್ಲ ಸಮಾಜೋದ್ಧಾರ ಕಾರ್ಯಗಳನ್ನ ಜಗದ್ಗುರುಗಳು ನಡೆಸ್ತಾ ಇದ್ರು ಅನ್ನುವಂತಹದ್ದು. ಶಿವನಿಗೆ ಯಾರಾದ್ರೂ ಏನಾದ್ರು ಕೊಡ್ಲಿಕ್ಕೆ ಆಗತ್ತಾ? ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದಂತಹ ಒಂದು ಸಂದರ್ಭ ಅದು. ಅಂತಹ ಸಂದರ್ಭದಲ್ಲಿ ಜಗದ್ಗುರುಗಳು ಯಾರನ್ನೂ ಕೂಡ ಕೇಳ್ತಾ ಇರ್ಲಿಲ್ಲ. ಅವರು ಬರೀ ಸಂಕಲ್ಪ ಮಾಡ್ತಾ ಇದ್ರು. ಪರಮಾತ್ಮ, ರೇಣುಕರೇ, ಶಿವನೇ, ಇವತ್ತಿದು ಆಗಬೇಕು ಅಂತಂದ್ರೆ ಅದು ಅವತ್ತು ಆಗ್ತಾ ಇತ್ತು. ಅಂತಹ ಒಂದು ಸಂಕಲ್ಪ ಶಕ್ತಿ ಅವರಲ್ಲಿ ಇತ್ತು ಅನ್ನುವಂತಹದ್ದು. ಇಷ್ಟೆಲ್ಲ ಸಮಾಜ ಧಾರ್ಮಿಕ ಕೆಲಸಗಳನ್ನ ಮಾಡಿದ್ರು ಕೂಡ ನಿಂದಕರು ಅನ್ನುವಂಥವರು ಎಲ್ಲರಿಗೂ ಕೂಡ ಇರ್ತಾರೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ನಿಂದಕರು ನಿತ್ಯ ಸುಖದಾಯಕರು ಅಂತ ಹೇಳಿ. ಯಾರಿಗೂ ಕೂಡ ಈ ನಿಂದನೆ ಅನ್ನುವಂತಹದ್ದು ಬಿಟ್ಟಿಲ್ಲ. ಜಗತ್ತಿನಲ್ಲಿ ಅದೆಷ್ಟೋ ಜನ ದಾರ್ಶನಿಕರು, ಯೋಗಿಗಳು, ತಪಸ್ವಿಗಳು ಆಗಿ ಹೋಗಿದ್ದಾರೋ ಅವರೆಲ್ಲರಿಗೂ ಈ ನಿಂದಕರ ಕಾಟ ಇದ್ದೇ ಇತ್ತು. ಆದರೆ ಅವರೆಲ್ಲ ತಮ್ಮ ತಪೋಬಲದಿಂದ ಅಂತಹ ನಿಂದಕರಿಗೆ ತಕ್ಕ ಉತ್ತರವನ್ನ ಕೊಟ್ಟು ಅವರಿಗೆ ಧರ್ಮದ ದಾರಿಯಲ್ಲಿ ನಡೆಯುವಂತೆ ಹೇಳ್ತಾ ಇದ್ರು. ಆದ್ರೂ ಕೂಡ ಅವರು ಕೇಳ್ತಾ ಇರ್ಲಿಲ್ಲ ಅಂತಂದ್ರೆ ಅವರಿಗೆ ತಮ್ಮ ತಪೋಬಲದಿಂದ ಶಿಕ್ಷೆಯನ್ನು ಕೂಡ ವಿಧಿಸ್ತಾ ಇದ್ರು ಅನ್ನುವಂತಹದ್ದು.
ಅಂತಹದ್ದೇ ಒಂದು ಘಟನೆ ಪವಾಡವನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ಬಾರಿ ಜಗದ್ಗುರುಗಳು ಶ್ರಾವಣ ಮಾಸದಲ್ಲಿ ಕಳಸ ಅನ್ನುವಂತಹ ಗ್ರಾಮದ ಸುತ್ತಮುತ್ತಗಳೆಲ್ಲ ಕೂಡ ರೇಣುಕ ವಿಜಯ ಎನ್ನುವಂತಹ ಒಂದು ದೊಡ್ಡ ಗ್ರಂಥದ ಒಂದು ಪಾರಾಯಣವನ್ನ ಪ್ರಾರಂಭ ಮಾಡ್ತಾರೆ. ರೇಣುಕ ವಿಜಯ ಅಂತಂದ್ರೆ ಜಗದ್ಗುರು ರೇಣುಕಾಚಾರ್ಯರ ಪವಾಡಗಳು, ಲೀಲೆಗಳು, ಧರ್ಮ ಪ್ರಸಾರ, ಧರ್ಮ ಕ್ರಾಂತಿ ಕುರಿತಂತೆ ಇರುವಂತಹ ಒಂದು ವಿಚಾರಗಳನ್ನ ಒಳಗೊಂಡಂತ ಅದ್ಭುತವಾದಂತಹ ಗ್ರಂಥ. ಅದನ್ನ ಪ್ರವಚನದ ಮೂಲಕ ಪುರಾಣದ ರೀತಿಯಲ್ಲಿ ಒಂದು ತಿಂಗಳುಗಳ ಕಾಲ ಅದನ್ನ ಏರ್ಪಡಿಸ್ತಾ ಇದ್ರು ಶ್ರಾವಣ ಮಾಸದಲ್ಲಿ. ಹೀಗಿರುವಾಗ ಯಾವಾಗ ರೇಣುಕ ವಿಜಯ ಅನ್ನುವಂತಹ ಈ ಒಂದು ಗ್ರಂಥವನ್ನ, ಪಾರಾಯಣವನ್ನ, ಪ್ರವಚನವನ್ನ ಪ್ರಾರಂಭ ಮಾಡ್ತಾರೋ ಅದು ಸಾಂಗವಾಗಿ ನಡೀತಾ ಇತ್ತು. ಇಂತಹದ್ದೇ ಸಂದರ್ಭವನ್ನ ಕಾಯ್ತಕ್ಕಂತಹ ಕೆಲವು ಜನ ಕುಹುಕಿಗಳು, ಕೆಲವು ಜನ ಧರ್ಮದ್ರೋಹಿಗಳು, ವಿರೋಧಿಗಳು ಹೇಗಾದ್ರೂ ಮಾಡಿ ಈ ಕಾರ್ಯಕ್ರಮವನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಆ ಊರಿನ ಮುಖಂಡರಿರ್ಬೋದು ಅಥವಾ ಪರ ಊರಿನ ಮುಖಂಡರೆಲ್ಲರೂ ಸೇರಿ ಬಂದು ಯಾರೋ ಒಂದು ನಾಲ್ಕೈದು ಜನ ಪುಡಾರಿಗಳನ್ನ, ರೌಡಿಗಳನ್ನ ಕರ್ಕೊಂಡು ಬಂದು ಕಾರ್ಯಕ್ರಮವನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಈ ವಿಚಾರ ಜಗದ್ಗುರುಗಳ ಸನ್ನಿಧಿಗೆ ಬೀಳತ್ತೆ. ಎಲ್ಲರೂ ಹೋಗ್ಬಿಟ್ಟು ಭಿನ್ನಯಿಸ್ಕೊಳ್ತಾರೆ. ಜಗದ್ಗುರುಗಳೇ, ಬುದ್ಧಿ, ತಾವು ಒಬ್ಬ ಶಾಸ್ತ್ರಿಗಳ ಮುಖಾಂತರ ರೇಣುಕ ವಿಜಯವನ್ನ ನಮ್ಮೂರಿಗೆ ಪಾರಾಯಣ ಮಾಡ್ಲಿಕ್ಕೆ ಕಳಿಸಿದ್ರಿ. ಅದೇ ರೀತಿಯಲ್ಲಿ ಸಾವಿರಾರು ಜನ ನಿತ್ಯ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ರು. ಆದ್ರೆ ಹೀಗೆ ಬೇರೆ ಬೇರೆ ಊರುಗಳನ್ನು ಒಂದಿಷ್ಟು ಜನ ರೌಡಿಗಳು ಬಂದು ಅಲ್ಲಿ ಗಲಾಟೆ ಗೊಂದಲವನ್ನ ಎಬ್ಬಿಸ್ತಾ ಇದ್ದಾರೆ, ದಯಮಾಡಿ ಇದಕ್ಕೆ ಪರಿಹಾರ ಕೊಡಿ ಅಂತ ಹೇಳಿ ಜಗದ್ಗುರುಗಳಲ್ಲಿ ಭಿನ್ನಹ ಮಾಡ್ತಾರೆ. ಆಗ ಜಗದ್ಗುರುಗಳು ಏನನ್ನು ಕೂಡ ಹೇಳೋದಿಲ್ಲ, ಯಾವುದೇ ಒಂದು ರೀತಿಯ ಸಲಹೆಯನ್ನು ಕೊಡೋದಿಲ್ಲ. ಅವ್ರು ಒಂದೇ ಮಾತು ಹೇಳ್ತಾರೆ, ಆ ಹುಚ್ಚರನ್ನ ನೀವು ಯಾಕೆ ನಂಬ್ಕೊಂಡಿದ್ದೀರಿ, ಆ ಹುಚ್ಚರ ಮಾತನ್ನ ಯಾಕೆ ಮನ್ಸಿಗೆ ಹಾಕೊಳ್ತೀರಿ, ಅವರೆಲ್ಲ ಹುಚ್ಚರು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಬಿಟ್ಬಿಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಯಾವ ಕ್ಷಣದಲ್ಲಿ ಗುರುವಿನ ವಾಕ್ಸಿದ್ಧಿ ಮುಖಾಂತರವಾಗಿ ಅವರೆಲ್ಲ ಹುಚ್ಚರು, ಅವರೆಲ್ಲ ಮರುಳರು ಅಂತ ಬಂತೋ, ಮುಂದೆ ಕೆಲವೇ ದಿನಗಳಲ್ಲಿ ಯಾರು ಆ ಶ್ರಾವಣ ಮಾಸದ ರೇಣುಕ ವಿಜಯ ಒಂದು ಪುರಾಣದ ಪ್ರವಚನದ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ರೋ ಅವರೆಲ್ಲ ಹುಚ್ಚರಾಗಿ ಬೀದಿ ಬೀದಿ ತಿರುಗುವಂತೆ ಆಯ್ತು ಅನ್ನುವಂಥದ್ದು. ಅವರೆಲ್ಲ ಮರುಳರಾಗಿ ಹುಚ್ಚರಾಗಿ ಬೀದಿಯಲ್ಲಿ ಬಿದ್ದು ಕೊನೆಗೊಂದು ದಿನ ಸತ್ತು ಹೋದ್ರು ಅನ್ನುವಂಥದ್ದು. ಅಂದ್ರೆ ಗುರುವಿನ ಸತ್ಕಾರ್ಯಕ್ಕೆ, ಗುರುವಿನ ಮಹತ್ ಕಾರ್ಯಕ್ಕೆ ಯಾರಾದ್ರೂ ಅಡ್ಡಿಯಾದ್ರೆ ಮೊದಲು ಗುರು ಅವರನ್ನ ತಿದ್ದುವ ಮಾರ್ಗವನ್ನ ಹೇಳಿಕೊಡ್ತಾರೆ. ನೋಡಪ್ಪ, ನೀನು ಈ ರೀತಿಯಾದಂತ ತಪ್ಪನ್ನ ಮಾಡ್ತಾ ಇದ್ದೀಯಾ, ಇದನ್ನ ನೀನು ಸರಿಪಡಿಸ್ಕೊಂಡು ಹೋದ್ರೆ ನಿನಗೆ ಬಾಳು ಬಂಗಾರ ಆಗತ್ತೆ ಅಂತ. ಆ ಗುರುವಿನ ಒಂದು ಅಮೃತ ವಾಣಿಗೂ ಕೂಡ ಬೆಲೆ ಕೊಡದೆ ಮತ್ತೆ ಅದೇ ತಪ್ಪನ್ನೇ ಏನಾದ್ರೂ ಆ ವ್ಯಕ್ತಿಗಳು ಮಾಡ್ತಾ ಇದ್ರೆ ಕೊನೆಗೆ ದಂಡಂ ದಶಗುಣಂ ಎನ್ನುವಂತಹ ರೀತಿಯಲ್ಲಿ ತಮ್ಮ ತಪೋಬಲದಿಂದ, ವಾಕ್ಸಿದ್ಧಿಯಿಂದ ಅವರಿಗೆ ಶಿಕ್ಷೆ ಆಗ್ತಾ ಇತ್ತು ಅನ್ನುವಂತಹದ್ದು. ಹೀಗೆ ಶಾಪಾನುಗ್ರಹ ಶಕ್ತಿ ಸಂಪನ್ನರು ಗಂಗಾಧರ ಜಗದ್ಗುರುಗಳು. ಶಾಪವನ್ನು ಅನುಗ್ರಹವನ್ನು ಎರಡನ್ನೂ ಕೂಡ ನೀಡುವಂತಹ ಕಠೋರ ತಪೋನಿಧಿಗಳು ಗಂಗಾಧರ ಜಗದ್ಗುರುಗಳು ಆಗಿದ್ರು ಅನ್ನುವಂತಹದ್ದು. ಇಂತಹ ಸಾವಿರಾರು ಉದಾಹರಣೆಗಳು ಸಿಗತ್ತೆ. ಒಂದು ಬಾರಿ ಹೀಗೆ ಮುಕ್ತಿ ಮಂದಿರದಲ್ಲಿ ರಸ್ತೆಯನ್ನ ಮಾಡಿಸ್ತಾ ಇದ್ರು. ರಸ್ತೆಯನ್ನ ಮಾಡಿಸ್ಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ಹಾಗೆ ಅದೇ ರಸ್ತೆಯಲ್ಲಿ ಹಾದು ಹೋಗ್ತಾ ಇರ್ಬೇಕಾದ್ರೆ ಆ ಟ್ರ್ಯಾಕ್ಟರ್ ಅವನಿಗೆ ಜಗದ್ಗುರುಗಳು ಹೇಳ್ತಾರೆ, ನೋಡಪ್ಪ, ನಾವು ಮಠಕ್ಕೆ ರಸ್ತೆ ಮಾಡಿಸ್ತಾ ಇದ್ದೀವಿ, ಒಂದ್ ಸ್ವಲ್ಪ ನಾಳೆ ನಾಡದಲ್ಲಿ ಟ್ರ್ಯಾಕ್ಟರ್ ತಂದು ಒಂದೆರಡು ಮಣ್ಣು ಲೋಡನ್ನ ನೀನಿಲ್ಲಿ ಇಳಿಸಿ ಹೋಗ್ಬೇಕು ಅಂತ ಹೇಳ್ತಾರೆ. ಆಗ ಆ ಟ್ರ್ಯಾಕ್ಟರ್ನ ಮಾಲೀಕ ದುಡ್ಡಿದ ಅಹಂನಿಂದ, ಅಧಿಕಾರದ ಅಹಂನಿಂದ, ಆಗಲ್ಲ ಸ್ವಾಮಿ, ದುಡ್ಡು ಕೊಟ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ, ನಾನು ಹಾಗೆಲ್ಲ ಸೇವೆ ಎಲ್ಲ ಮಾಡಲ್ಲ ಅಂತ ಹೇಳಿ ಉದಾಸೀನವಾಗಿ ಉದ್ದಟದಿಂದ ಗುರುವಿನ ಮಾತಿಗೆ ಎದುರಾಡ್ತಾನೆ. ಆಗ ಗುರುಗಳು ಏನು ಹೇಳೋದಿಲ್ಲ, ಆಯ್ತಪ್ಪ ಒಳ್ಳೇದಾಗ್ಲಿ ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಅಲ್ಲಿಂದ ಒಂದು ಐದುನೂರು ಮೀಟರ್ ಕೂಡ ಟ್ರ್ಯಾಕ್ಟರ್ ಹೋಗಿರೋದಿಲ್ಲ, ಕೆಟ್ಟು ನಿಂತು ಬಿಡತ್ತೆ ಟ್ರ್ಯಾಕ್ಟರ್ ತನ್ನಿಂದ ತಾನೆ. ಎಷ್ಟು ಪ್ರಯತ್ನ ಮಾಡಿದ್ರು, ಯಾರನ್ನೇ ಕರೆಸಿದ್ರು ಕೂಡ ಆ ಟ್ರ್ಯಾಕ್ಟರ್ ಆನ್ ಆಗೋದೇ ಇಲ್ಲ. ಆಗ ಆ ಟ್ರ್ಯಾಕ್ಟರ್ನ ಯಜಮಾನನಿಗೆ ಅನುಭವಕ್ಕೆ ಬರುತ್ತೆ, ಜಗದ್ಗುರುಗಳ ಮಾತನ್ನ ನಾನು ತಿರಸ್ಕರಿಸಿ ಉದ್ದಟದಿಂದ ನಾನು ಮಾತಾಡಿದ್ದ ಫಲವಾಗಿ ಇದೆಲ್ಲ ಆಗಿರಬಹುದು ಅಂತ ಹೇಳಿ ಮತ್ತೆ ಜಗದ್ಗುರುಗಳ ಹತ್ರ ಬಂದು, ತಪ್ಪಾಯ್ತು ಬುದ್ಧಿ, ತಾವು ಹೇಳಿದಂತೆ ಆಜ್ಞೆ ಕೊಡಿಸಿದಂತೆ ನಾಳೆ ಎರಡು ದಿನ ಅಲ್ಲ, ಪೂರ್ತಿಯಾಗಿ ನನ್ನ ಜೀವನ ಇರೋವರೆಗೂ ಕೂಡ ನಾನು ಮಠದ ಸೇವೆಯನ್ನ ಮಾಡ್ತೇನೆ, ಈ ಟ್ರ್ಯಾಕ್ಟರ್ ಮಠದಲ್ಲೇ ಬಿಡ್ತೇನೆ ಅಂತ ಹೇಳಿ ಜಗದ್ಗುರುಗಳ ಪಾದಕ್ಕೆ ಶರಣಾಗಿ ಹೋದ ತಕ್ಷಣ ಟ್ರ್ಯಾಕ್ಟರ್ ಪ್ರಾರಂಭ ಆಗುತ್ತೆ. ಅಂದ್ರೆ ಇದು ಎಂಥ ಅದ್ಭುತ ಅಂತಂದ್ರೆ, ಕೇವಲ ಸಜೀವ ವಸ್ತುಗಳು ಮಾತ್ರ ಅಲ್ಲ, ನಿರ್ಜೀವ ವಸ್ತುಗಳನ್ನೂ ಕೂಡ ನಿಗ್ರಹಿಸುವಂತಹ, ನಿರ್ಜೀವ ವಸ್ತುಗಳಿಗೂ ಕೂಡ ಆದೇಶ ಕೊಡುವಂತಹ ಶಕ್ತಿ ಗಂಗಾಧರ ಜಗದ್ಗುರುಗಳಿಗೆ ಇತ್ತು ಅಂತಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಅವರ ಲೀಲೆ ಎಂತಹದ್ದು ಅಂತ ಹೇಳಿ. ಹಾಗಾಗಿ ಇವೆಲ್ಲ ಘಟನೆಗಳನ್ನ ನೋಡ್ತಾ ಇದ್ರೆ ಒಂದ್ ಕ್ಷಣ ಅನ್ಸತ್ತೆ, ನಿಜವಾಗಿಯೂ ಕೂಡ ಅವರು ಸಾಕ್ಷಾತ್ ವೀರಭದ್ರನೇ ಆಗಿದ್ರು ಅಂತ. ಕೇವಲ ದೇಹಧಾರಿಯಾಗಿ ಅಂದ್ರೆ ನರರೂಪಿಯಾಗಿ ನಮ್ಮ ಜೊತೆಗೆ ಇದ್ರು ಅನ್ನೋದು ಬಿಟ್ರೆ ಅವರು ಸಾಕ್ಷಾತ್ ವೀರಭದ್ರರೇ ಆಗಿದ್ರು ಅನ್ನೋದ್ರಲ್ಲಿ ಎರಡು ಸಂಶಯವೇ ಇಲ್ಲ ಅನ್ನುವಂತಹದ್ದು. ಇಂತಹ ಮಹಾ ತಪೋನಿಧಿಗಳ ಆಶೀರ್ವಾದ ನಿಮ್ಮೆಲ್ಲರ ಶಿರದ ಮೇಲೆ ಇರ್ಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದಂತಹ ಪವಾಡದೊಂದಿಗೆ ಸಿಗ್ತೇನೆ. ಕಾಯ್ತಾ ಇರಿ.